ಪ್ರಾಣಕಾಂತೆ.
ಸ್ವಾಮಿ, ನಾನು ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ ನಾಲ್ಕು ದಿನಗಳಿಂದಲೂ ಹಂಬಲಿಸುತ್ತಿದ್ದೆ. ಅದು ಅದು ಈ ದಿನ ಲಭಿಸಿತು.
ಸುಂದರಿ, ನಿನ್ನ ದೇವನ ಸಂದರ್ಶನವನ್ನೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ?
ನನ್ನ ಸರ್ವಸ್ವವನ್ನೆಲ್ಲ ನಿಮ್ಮದೇ ಆಗಿರುವಾಗ ಇನ್ನು ನನ್ನದಾಗಿ ಏನು ಉಳಿದಿದೆ?
ಆ ನಿನ್ನ ಹೃದಯದ ಪ್ರೇಮ,
ಆ ಅದು ಮೊದಲಿನಿಂದಲೂ ತಮ್ಮದೇ ಆಗಿದೆ.
ಆ
ಪುನಃ ಕೊಡುವ ಅಗತ್ಯವಿಲ್ಲವಲ್ಲ ಸ್ವಾಮಿ.
ಹ್ಮ್ ನಾನದನ್ನು ಮೊದಲೇ ಬಲ್ಲೆ.
ಆಹಾ
ಆದರೆ ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನ ಪ್ರೇಮವನ್ನ ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಆಸೆ.
ಆಹಾ
ಹ್ಮ್ ವಸಂತದ ಬಳ್ಳಿಯು ದಿನ ದಿನವೂ ಹೊಸ ಹೊಸ ಹೂಗಳಿಂದ ಸೃಷ್ಟಿಕರ್ತನನ್ನ ಆರಾಧಿಸಿ. ಪಕ್ಷಿಗಳು ದಿನ ದಿನವೂ ಹೊಸ ಹೊಸ ಗಾನದಿಂದ ಪ್ರಕೃತಿಯನ್ನ ನಲಿಸುವ. ಇನ್ನು ಸರ್ವಸಾಕ್ಷಿಯಾದ ಸೂರ್ಯದೇವನು ಹೊಸ ಹೊಸ ಕಾಂತಿಯಿಂದ ಜಗತ್ತನ್ನೇ ಬೆಳಗುವ.
ಆಹಾ
ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖ ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವೂ ಹಾಗೆ.
ಅದು ಹೇಗೆ?
ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ.
ಹ್ಮ್
ಈ ವಿರಹ ಮತ್ತು ಸಮ್ಮಿಲನಗಳ ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮದ ಜೀವ. ಹೃದಯೇಶ್, ನಿನ್ನೆಯ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ತೃಪ್ತರಾಗಿ, ಆದರೆ ಈ ದಿನ ಪುನಃ ಸಮ್ಮಿಳಿತರಾಗಿದೆ.
ಸ್ವಾಮಿ,
ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮವನ್ನು ಪುನಃ ಹೊಸ ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಆಸೆ.
ಆಹಾ ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತಳು ನಿರಾಕರಿಸಬಳಿ. ಪ್ರೇಮದ ವಿಷಯದಲ್ಲಿ ಎಷ್ಟೇ ಆದರೂ ಪಂಡಿತರಲ್ಲವೇ ನೀವು? ನಿಮ್ಮ ಇಚ್ಛೆಯಂತೆ ನಾನು ನಡೆಯುವೆ ಸ್ವಾಮಿ. ಬನ್ನಿ.
ಈ ಪೀಠದಲ್ಲಿ ಕುಳಿತುಕೊಳ್ಳಿ. ನಾನೇ ಆಯ್ದ ಈ ಕಟ್ಟಿದ ಸುಮಮಾಲಿಕೆಯನ್ನು ಧರಿಸಿ ಭಕ್ತಳಲ್ಲಿ ಪ್ರಸನ್ನನಾಗಿ.
ಸುಂದರಿ, ದೇವರು ಪ್ರಸನ್ನನಾಗಿ ನಿನಗೆ ತನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟಿರುವನು. ಆವುದಿ ಮರ ವಂದನ
ಪ್ರೇಮ
ಪ್ರೇಮವೇ ನಮ್ಮೀವರ ಪ್ರಿಯ ಮರ್ದನ,
ಪ್ರಿಯದನ
ಪ್ರೇಮವೇ ನಮ್ಮೀವರ ಪ್ರಿಯ ಮರ್ದನ, ಪ್ರೇಮವೇ ನಿರೋಧನ ಅಮೂಲ್ಯಧನ, ಪ್ರೇಮವೇ ನಿರೋಧನ ಅಮೂಲ್ಯಧನ, ಪ್ರೇಮವೇ ನಮ್ಮೀವರ ಪ್ರಿಯ ಮರ್ದನ.
ನೀರಸ ಭಾವನ ಮೌನದನ ಬಹುದಿನದ ನೀನು ನನ್ನ ಕನಸಿನ ಧ್ಯಾನ.
ಈ ನವ ಜೀವನ ಈ ನವ ಜೀವನ ಪ್ರೇಮ ಸಂದರ್ಶನ, ಈ ನವ ಜೀವನ ಪ್ರೇಮ ಸಂದರ್ಶನ, ದೇವಿ ನಂಬಿ ಪ್ರೇಮವೇ ನಿಜ ಜೀವನ ಸಾಧನ, ದೇವಿ ನಂಬಿ ಪ್ರೇಮವೇ ನಿಜ ಜೀವನ ಸಾಧನ, ಪ್ರೇಮವೇ ನಮ್ಮೀವರ ಪ್ರಿಯ ಮರ್ದನ,
ಪ್ರಿಯದನ
ಪ್ರೇಮವೇ ನಂಬಿ ಪ್ರಿಯ ಮರ್ದನ. ಆ ಆ ಆ ಆ.
ಆ, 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 ಆ.
ಅಮ್ಮ.